ದೇವರ ಸ್ತೋತ್ರವನ್ನು ಮಾಡಬೇಕಾದರೆ ನಾಲಿಗೆಯ ಶುದ್ಧವನ್ನು ಮಾಡೋದು ಒಂದು ಗಂಗಾ ಸ್ನಾನ. ನಾಲಿಗೆಗೆ ಗಂಗಾ ಸ್ನಾನ ಮಾಡಿಸು, ನಿನ್ನ ನಾಲಿಗೆ ಶುದ್ಧ ಆಗತ್ತೆ. ಹೌದು, ನಾಲಿಗೆ ಮೈಲಿಗೆ ಆಯ್ತು ಹೇಗೆ? ತುಂಬ ಬೇಗ ಮೈಲಿಗೆ ಆಗೋದು ನಾಲಿಗೆನೆ. ಯಾಕೆಂದ್ರೆ ಆಡಬಾರದ್ದು ಆಡತ್ತೆ, ತಿನ್ನಬಾರದು ತಿನ್ನತ್ತೆ. ಪ್ರಾಪ್ತಾನ್ಯ ನುತಿ ಪಾಪೌಘ, ಇನ್ನೊಬ್ಬರನ್ನ ಸ್ತೋತ್ರ ಮಾಡಿದ್ದರಿಂದ ಮಹಾಪಾಪ ಬಂದಿದೆಯಂತೆ. ದೇವರಂತಾನೆ ನನ್ನನ್ನು ಸ್ತೋತ್ರ ಮಾಡು ಅಂತ ನಿನಗೆ ಕೊಟ್ರೆ ನೀನು ಇನ್ನೊಬ್ಬರನ್ನೇ ಸ್ತೋತ್ರ ಮಾಡಿದಿ. ಈಗ ಯಾವುದೋ ಒಂದು ಕೆಲಸಕ್ಕೆ ನಮಗೆ ಒಂದು ನಿಮ್ಮ ವೆಹಿಕಲ್ ಕೊಡ್ರಿ, ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತ. ಪಾಪ ಅವನಿಗೆ ದೇವರು ಅಂದರೆ ಸೆಂಟಿಮೆಂಟ್, ಹೋಗಿ ಬನ್ನಿ ಅಂತ ಕೊಟ್ಟ. ದೇವಸ್ಥಾನ ಬಿಟ್ಟು ಮಿಕ್ಕಿ ಎಲ್ಲ ಕಡೆಗೆ ಹೋಗಿ ಬಂದರೆ, ಪಾರ್ಕು, ಕ್ಲಬ್ಬು ಏನೇನು ಬೇಕೋ ಎಲ್ಲ ಹೋಗಿ ಬಂದು ದೇವಸ್ಥಾನ ಅಲ್ಲೆಲ್ಲೂ ಸಿಗಲೇ ಇಲ್ಲ ರಾಯರೇ, ಕ್ಲಬ್ಬಲ್ಲಿ ಪಾರ್ಕಲ್ಲಿ. ಪಾಪಿ, ದೇವಸ್ಥಾನ ಅಂತ ಹೇಳಿ ಇಲ್ಲೆಲ್ಲ ಕೇಳಿ ಇನ್ನೊಂದು ಜನ ಗಾಡಿ ಅಲ್ಲ ಗಾಡಿ ಮೇಲೆ ಕೂಡಿಸ್ಕೊಂಡು ಹೋಗಲ್ಲ ಅಂತಾರೆ. ನಿನಗೆ ದೇವರು ಈ ಬಾಡಿಯನ್ನು ಕೊಟ್ಟದ್ದು ನನ್ನ ಆರಾಧನೆ ಮಾಡು ಅಂತ. ಅದನ್ನು ಬಿಟ್ಟು ನಾವು ಏನೇನೋ ಮಾಡಿದರೆ ಮಹಾಪಾಪ ಬಂದಿದೆ. ಕಂಡ ಕಂಡವರನ್ನ ಒಪ್ಪತ್ತಿನ ಊಟಕ್ಕಾಗಿ ಕೇಳ್ತೇವೆ, ಒಪ್ಪತ್ತಿನ ಊಟಕ್ಕೆ 70 ಗಾವದ ಅಂಥೇಳಿ. ಪ್ರಾಪ್ತಾನ್ಯನುತಿ ಪಾಪೋಗ, ಅವರಲ್ಲಿ ಯೋಗ್ಯತೆ ಇರತ್ತೋ ಬಿಡತ್ತೋ, ಹೊಟ್ಟೆ ಸಲುವಾಗಿ ಯಾರ್ಯಾರನ್ನೋ ಸ್ತೋತ್ರ ಮಾಡಿ. ಕಣ್ಣಿಲಿ ಕೃಷ್ಣ ಕೃತಿ ನೋಡದೆ ಪರ ಹೆಣ್ಣಿನ ನೋಡುವ ತಪ್ಪು, ನಿನ್ನ ಕಥಾಮೃತ ಕೇಳದೆ ಹರಟಯ ಮನ್ನಿಸುವ ಕಿವಿ ತಪ್ಪು, ಅನ್ನವ ನಿನಗರ್ಪಿಸದೆ ಅಜ್ಞಾನದಿ ಉಣ್ಣುವ ನಾಲಿಗೆ ತಪ್ಪು, ಚಿನ್ಮಯ ಚರಣಕ್ಕೆರಗದೆ ಉನ್ಮತ್ತರಿಗೆ ನಮಿಸುವ ಶಿರ ತಪ್ಪು, ತಪ್ಪುಗಳ ಪರಿಹರಿಸಿ ಕಾಯು ನಮ್ಮಪ್ಪನಲ್ಲವೇ ನೀನು. ಒಪ್ಪಿದ ಬಳಿಕ ಅವಗುಣವೆಣಿಸದೆ ತಿಮ್ಮಪ್ಪ ಸಲಭೋ ಸ್ವಾಮಿ ತಿಮ್ಮಪ್ಪ ಸಲಭೋ. ಹೊಲಸು ತಿಂದದ್ದು ಇನ್ನೇನೋ ಆಡಿದ್ದು. ಈ ನಾಲಿಗೆಗೆ ಶುದ್ಧಿಯನ್ನ ಮಾಡುವ ಗಂಗಾ ಸ್ನಾನ ಯಾವುದು ಅಂದರೆ ಗುರುಗಳ ಸ್ತೋತ್ರ ಅಂತ. ನಿತ್ಯ ಬೆಳಗ್ಗೆ ಎದ್ದ ಕೂಡಲೇ ಗುರುಸ್ತೋತ್ರವನ್ನು ಪಾರಾಯಣ ಮಾಡಿದ್ರೆ ನಾಲಿಗೆ ಶುದ್ಧ ಆಗತ್ತಂತೆ. ಹಾಗಾಗಿ ಗುರುವಂತರ್ಯಾಮಿ ಭಗವಸ್ತುತಿ ಗಂಗಾಮ ಮಜ್ಜನಾಥ್ ಸುಮಧ್ವ ವಿಜಯಲ್ಲೂ ಅದೇ ಮಾತನ್ನು ಹೇಳಿದ್ದಾರೆ. ಮುಕುಂದ ಭಕ್ತಿ ಗುರು ಭಕ್ತಿ ಜಾಯೈ ಸತಾಂ ಪ್ರಸತ್ತೈ ಚ ನಿರಂತರಾಯೈ ಗರೀಯಸೀಂ ವಿಶ್ವಗುರೋ ವಿಶುದ್ಧಾಂ ವಕ್ಷಾಮಿ ವಾಯೋ ಅವತಾರ ಲೀಲಾಂ. ಗುರುಗಳ ಸ್ತೋತ್ರ ಮಾಡಿದರೆ ದೇವರ ಸ್ತೋತ್ರಕ್ಕೆ ನಮಗೆ ಅರ್ಹತೆ ಬರುತ್ತಂತೆ. ಹಾಗಾಗಿ ಗುರುಸ್ತೋತ್ರವನ್ನು ಮಾಡಬೇಕು ಅಂತ. ಇಲ್ಲಿ ಮೊದಲು ಕೆಲವು ಪದ್ಯಗಳಿಂದ ಒಂದು ಭಗವಂತನನ್ನ ಸ್ತೋತ್ರ ಮಾಡೋದು ಮಂಗಲಾಚರಣೆ, ಲಕ್ಷ್ಮೀದೇವಿಯನ್ನ, ವಾಯುದೇವರನ್ನ, ಅದಾದ ಮೇಲೆ ಆಚಾರ್ಯ ಮಧ್ವರನ್ನ, ಜಯತೀರ್ಥರನ್ನ, ಅದಾದ ನಂತರದಲ್ಲಿ ವಿಬುಧೇಂದ್ರ ತೀರ್ಥರನ್ನ, ನಂತರದಲ್ಲಿ ವಿಜಯೇಂದ್ರನ, ವ್ಯಾಸರಾಜರನ್ನ, ವಿಜಯೇಂದ್ರರನ್ನ, ಸುಧೀಂದ್ರರನ್ನ ಸ್ತೋತ್ರ ಮಾಡಿ ರಾಯರ ಸ್ತೋತ್ರವನ್ನು ಶುರು ಮಾಡ್ಯಾರ. ಮೊದಲು ಯಾವುದೇ ಒಂದು ಗ್ರಂಥ ಅಂದರೆ ದೇವರಿಗೆ ನಮಸ್ಕಾರವನ್ನು ಮಾಡೋದು. ಚೆನ್ನಾಗಿ ದೇವರನ್ನ ಪ್ರಾರ್ಥನೆ ಮಾಡ್ಯಾರ. ಎಷ್ಟು ಚೆನ್ನಾಗಿದೆ ಆ ದೇವರಿಗೆ ಕೊಟ್ಟ ವಿಶೇಷಣಗಳು. ಉನ್ಮೀಲನ್ನೀಲ ನೀರೇ ರೋಹನಿವಹ ಮಹಪುಷ್ಟಿ ಮುಷ್ಟಿಂ ದೈಶ್ರೀ ಶ್ರೀಭೂದುರ್ಗಾದೃಗಂತ ಪ್ರಚಯ ಪರಿಚಯೋದಾರ ಕಿರ್ಮೀರ ಭಾವ ಸ್ವೈರಕ್ಷೀರೋದ ನಿರ್ಯ ಶಶಿರುಚಿರ ಶಶಿರುಚಿ ನಿಚಯ ಖರ್ವ ಗರ್ವಾಪನೋದಿ ಪಾತು ಶ್ರೀನೇತುರಸ್ಮಾನ್ ಸಪತಿ ಬುಧ ಜನತ್ರಾಣದಕ್ಷ ಕಟಾಕ್ಷ. ದೇವರ ಕೃಪಾ ಕಟಾಕ್ಷ ನನ್ನ ಮೇಲೆ ಬೀಳಲಿ, ಇದು ಎಲ್ಲರದು. ಇನ್ನೇನೇನೇನು ಬೇಡ ಸ್ವಾಮಿ, ನೀನೊಮ್ಮೆ ನನ್ನನ್ನು ನೋಡು ಸಾಕು, ನೀನು ನೋಡಿದ್ರೆ ಸಾಕು. ದೊಡ್ಡವರ ಕೃಪಾದೃಷ್ಟಿ ಬಿದ್ದರೆ ಅವನು ಉದ್ಧಾರ ಆದ ಅಂತಾನೆ. ದೇವರನ್ನ ಆರಾಧನೆ ಮಾಡುವ ಜ್ಞಾನಿಗಳ ಕೃಪಾದೃಷ್ಟಿ ಬಿದ್ದರೆ ಉದ್ಧಾರ ಆಗ್ತೀವಿ. ಸರ್ವೋತ್ತಮನಾದ ದೇವರ ದೃಷ್ಟಿ ಬಿತ್ತು ಅಂತಾದರೆ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಾವಲೋಕನಂ ಧ್ಯಾಯೇ ತಜಸ್ರಮೀಶಸ್ಯ ಪದ್ಮಜಾದಿ ಪ್ರತೀಕ್ಷಿತಂ ಅಂತ ಆಚಾರ್ಯರಂತಾರೆ ದ್ವಾದಶ ಸ್ತೋತ್ರದಲ್ಲಿ. ನಿನ್ನ ಕುಡಿನೋಟ ನನ್ನ ಮೇಲೆ ಹಾಕು, ಸಂಸಾರದ ಎಲ್ಲ ಸಮಸ್ಯೆಗಳು ಬತ್ತಿ ಹೋಗತ್ತಂತೆ, ದೇವರೊಮ್ಮೆ ನೋಡಿದ್ರೆ ಸಾಕು. ಅದಕ್ಕೆ ಶ್ರೀಪಾದರಾಜರಂದ್ರು, ನೀ ಏನು ಬೇಡ ಸ್ವಾಮಿ, ನಂಗೆ ದುಡ್ಡು ಕಾಸು ಏನೂ ಕೊಡೋದು ಬೇಡ, ನೀವೊಮ್ಮೆ ನೋಡು, ತಾನಾಗೆ ದುಡ್ಡು ಕಾಸು ಎಲ್ಲವೂ ತಾನಾಗೆ ಬರತ್ತೆ. ನೋಡೋದಯದಿಂದೆನ್ನ ಕರಪದುಮ ಶಿರದಲ್ಲಿ ನೀಡು ಭಕುತ ಪ್ರಸನ್ನ, ನಲಿದಾಡು ಮನದಲ್ಲಿ ಬೇಡಿ ಕೊಂಬೆನು ನಿನ್ನ ಆನಂದ ಘನ್ನ, ಮಾಡದಿರು ಅನುಮಾನವನು ಕೊಂಡಾಡುವೆನು ತವ ಮಹಿಮೆಗಳನ್ನು, ಜೋಡಿಸುವೆ ಕರಗಳನ್ನು ಚರಣಕ್ಕೆ ಕೂಡಿಸೋ ತವ ದಾಸ ಜನರೊಳು ಬಾರೋ ಮನೆಗೆ ಗೋವಿಂದ, ನಿನ್ನಂಗ್ರಿ ಕಮಲವ ತೋರೋ ಎನಗೆ ಮುಕುಂದ. ದೇವರ ಕಣ್ಣು ಹೇಗಿದೆ ಅಂದರೆ ಸಾಮಾನ್ಯವಾಗಿ ಕನ್ನೈದಿಲೆ ಅಂತ ಅದು ನೋಡಲಿಕ್ಕೆ ತುಂಬ ಚಂದ ಅಂತ, ಕಮಲದ ಕಾಂತಿ, ಅದನ್ನೂ ಮೀರಿಸುವ ಕಾಂತಿ, ಉನ್ಮೀಲ ಅರಳುತ್ತಾ ಇರುವ ನೀಲ ನೀಲೇರುಹ ನೀಲ ಕಮಲದ ಕಾಂತಿಯನ್ನು ಮೀರಿಸುವ ಅದ್ಭುತವಾದ ಕಾಂತಿಯಿಂದ ಕೂಡಿದ ಕಣ್ಣು ನಿಂದು. ಇನ್ನೂ ಹೇಗಿದೆ, ಅದು ತುಂಬ ವಿಶಿಷ್ಟವಾಗಿದೆ. ಶ್ರೀ ಭೂದುರ್ಗ ದೇವರನ್ನು ನೋಡ್ತಾನೇ ಇರ್ತಾರಂತೆ. ಆ ದೇವರು ಒಮ್ಮೆ ಅವರನ್ನು ನೋಡಿದಾಗ ಇವರ ನೋಟ ಅವನ ನೋಟ ಮಿಕ್ಸ್ ಆಗಿ ಒಂದು ವಿಶಿಷ್ಟವಾದ ಹೊಳಪಿನಿಂದ ಕೂಡಿದ ಕಣ್ಣು. ಶ್ರೀ ಭೂದುರ್ಗ ದೃಗಂತ ಪ್ರಚಯ ಪರಿಚಯೋ ದಾರ ಕಿರ್ಮೀರ ಭಾವ.
ಇದಾದ ಮೇಲೆ ತುಂಬಾ ಕಾಂತಿ ಅಂದರೆ ಚಂದ್ರನಂತೆ. ಚಂದ್ರನ ಕಾಂತಿಯನ್ನು ಮೀರುವ ಅದ್ಭುತವಾದ ನಿನ್ನ ಕಣ್ಣು. ಪಾತು ಶ್ರೀನೇತು ರಸ್ಮಾನ್, ಮಹಾಲಕ್ಷ್ಮೀಪತಿಯ ಕಣ್ಣುಗಳು ಎಂಥದ್ದದು, ಬಿದ್ದರೆ ನಿಂಗೇನು ಪ್ರಯೋಜನ? ಬುಧಜನ ತ್ರಾಣದಕ್ಷ ಕಟಾಕ್ಷ, ಸಜ್ಜನರು ಜ್ಞಾನಿಗಳು ಅಂತ ಯಾರಿದ್ದಾರೆ ಅವರ ರಕ್ಷಣೆಗೆ ದಕ್ಷವಾಗಿರೋ ದಕ್ಷನೇತ್ರ ಕುಟಿಲ ಪ್ರಾಂತೋತ್ತಿತಾಗ್ನಿಸ್ಫುರತೆ. ದಕ್ಷನೇತ್ರ ಅಂತಾನೂ ಇದೆ, ದಕ್ಷಿಣ ನೇತ್ರ ಅಂತಾನೂ ಇದೆ. ದಕ್ಷ ಅಂದರೆ ಸಮರ್ಥವಾದ ನೇತ್ರ. ಯಾರು ದೇವರನ್ನ ಶರಣು ಅಂತ ಬಂದ್ಯಾರೆ, ಯಾರು ದೇವರನ್ನ ತಿಳಿದ್ಯಾರೆ, ಅದನ್ನು ರಕ್ಷಣೆ ಮಾಡು, ಅವ್ರ ಮೇಲೆ ಕಣ್ಣಂತೆ ದೇವರಿಗೆ. ಅನನ್ಯ ಚಿಂತೆಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಸ್ವಾಮಿ, ನೀ ಒಮ್ಮೆ ನೋಡು, ನೀ ಏನು ಕೊಡೋದೇ ಬೇಡ, ನೀ ನೋಡಿದ್ರೆ ಸಾಕು, ಇನ್ನೆಲ್ಲರೂ ನನ್ನನ್ನು ನೋಡ್ತಾರೆ. ದೇವರು ಒಮ್ಮೆ ಇವನನ್ನು ನೋಡದ ಅಂದರೆ ಇನ್ನೆಲ್ಲರೂ ಅವನನ್ನು ನೋಡ್ತಾರಂತೆ. ದೇವರು ನೋಡಲಿಲ್ಲ ಅಂದರೆ ಯಾರು ನೋಡಿಯೂ ಪ್ರಯೋಜನ ಇಲ್ಲ ಅಂತ. ಹಾಗಾಗಿ ಸ್ವಾಮಿ ನೀನು ನೋಡು, ಇನ್ನೆಲ್ಲರ ನೋಟವೂ ನನ್ನ ಕಡೆ ಬರತ್ತೆ ಅಂತ. ಮುಖ್ಯವಾಗಿ ಸಜ್ಜನರನ್ನ ಜ್ಞಾನಿಗಳನ್ನ ರಕ್ಷಣೆ ಮಾಡುವ, ಚಂದ್ರನ ಕಾಂತಿಯನ್ನು ಮೀರುವ, ಕನ್ನೈದಿಲೆಯ ಕಾಂತಿಯನ್ನು ಮೀರುವ, ಮಹಾಲಕ್ಷ್ಮಿಯಿಂದ ಸದಾ ನೋಡಿಸಿಕೊಳ್ಳಲ್ಪಟ್ಟು ವಿಶಿಷ್ಟವಾದ ಕಾಂತಿಯುಕ್ತವಾದ, ನೋಡಿದ್ದರಿಂದ ವಿಶಿಷ್ಟ ಅಲ್ಲ, ಅದು ಮಿಕ್ಸ್ ಆಗಿದೆ ಅಂತ. ದೇವರದೇ ಆ ಲಕ್ಷ್ಮೀದೇವಿಗೂ ಕಾಂತಿ ಬಂದದ್ದು. ನೀನು ನನ್ನನ್ನು ನೋಡು ಅಂಥೇಳಿ ದೇವರನ್ನ ಪ್ರಾರ್ಥನೆ ಮಾಡ್ತಾರೆ. ದೇವರನ್ನ ಗೋಪಿಕಾಸ್ತ್ರೀಯರು ಅಂದ್ಯಾರು, ಸ್ವಾಮಿ ನಿನ್ನ ಕಣ್ಣು ಎಷ್ಟು ಚೆನ್ನಾಗಿದೆ, ಆ ಕಣ್ಣನ್ನು ಚಿಂತನೆ ಮಾಡಿದ್ರೆ ಮೈಲಿಗೆ ಹೋಗತ್ರಿ. ದಿನಾ ನಾವು ಯಾವುದೇ ಕರ್ಮಕ್ಕೆ ಕೂತ್ಕೋಬೇಕಾದ್ರೆ ದೇವರ ಕಣ್ಣನ್ನೇ ಚಿಂತನೆ ಮಾಡೋದು. ಅಪವಿತ್ರ ಪವಿತ್ರೋವ ಸರ್ವಾವಸ್ಥಾಂಗತೋಪಿವ ಯಸ್ಮರೇತ್ ಪುಂಡರೀಕಾಕ್ಷಂ. ಯಾಕೆ ಅಂದ್ರೆ ನಾನು ಪವಿತ್ರನಾಗಬೇಕು. ಕಮಲ ಇದೆಯಲ್ಲ, ಅದಕ್ಕೆ ಯಾವ ಲೇಪ ಇಲ್ಲ. ಪದ್ಮಪತ್ರ ಮಿವಾಂಬಸ ಅಂತಾರೆ. ಕಮಲದ ಎಲೆ ಮೇಲೋ ಕಮಲದಲ್ಲೋ ನೀರು ಬಿದ್ದರೆ ಅದನ್ನು ಹೀರ್ಕೊಳ್ಳೋದಿಲ್ಲ, ಅದಷ್ಟು ವಾಪಸ್ ಆಗತ್ತೆ. ತಾನು ಒದ್ದೆ ಆಗದೆ, ತಾನು ಹಾಳಾಗದೆ ಚೆನ್ನಾಗಿ ಇರುವ ಒಂದು ಪುಷ್ಪ ಅದು ಕಮಲ. ಪುಂಡರೀಕಾಕ್ಷ, ಪುಂಡರೀಕವತೆ ಅಕ್ಷ, ಕಮಲದಂತೆ ಕಣ್ಣುಳ್ಳವ ನೀನು ಅಂತ ದೇವರನ್ನ ಅಂದ್ರೆ ಅದಕ್ಕೆ ಹೇಗೆ ಲೇಪ ಇಲ್ಲ, ನಮಗೆ ಕರ್ಮದ ಲೇಪ ಇಲ್ಲ, ನಮಗೆ ಮೈಲಿಗೆ ಲೇಪ ಇಲ್ಲ ಅಂತ ಪುಂಡರೀಕಾಕ್ಷನ ಸ್ಮರಣೆಯನ್ನು ಮಾಡಿದ್ರೆ ಅದನ್ನು ಮಾಡ್ಯಾರ. ಸ್ವಾಮಿ ನಿನ್ನ ಕಣ್ಣು ಅದನ್ನೂ ಮೀರಿಸೋದು. ಶರದುದಾಶಯೇ ಸಾಧು ಜಾತ ಸರಸಿ ಜೋದರ ಶ್ರೀಮುಷಾದೃಶ, ಗೋಪಿಕಾಸ್ತ್ರೀಯರು ಅದೇ ಅಂತಾರೆ. ದೇವರ ಕಣ್ಣು ಕಮಲದಂತೆ ಅಂತ. ಅದಕ್ಕೆ ಅವ್ರು ಬೇರೆನೇ ದೃಷ್ಟಾಂತ ಕೊಟ್ಟರು. ಸಾಮಾನ್ಯ ಕಮಲದಂತೆ ಅಂತ ನಾವು ಅಂತೀವಿ, ಇಲ್ಲಿ ಮಾರ್ಕೆಟಿಂದ ತಂದ ಕಮಲ ಅಷ್ಟು ಚೆನ್ನಾಗಿರಲ್ಲ, ಅದು ಮಗ್ಗಿರತ್ತೆ, ನಾವು ಬಿಡಿಸಿ ದೇವ್ರಿಗೆ ಏರಿಸ್ತೀವಿ, 5 ನಿಮಿಷಕ್ಕೆ ಈಗ ಬಗ್ಗೋಗತ್ತದು. ಇದೇನು ಕಮಲದಂತೆ ಅಂತಾರಲ್ಲ ಅಂತ. ಅದಕ್ಕೆ ಅವ್ರಂದ್ರು, ಮಾರ್ಕೆಟಿಂದ ತಂದದ್ದಲ್ಲಪ್ಪ, ಶ್ರಾವಣ ಮಾಸದಲ್ಲಿ ಮಳೆ ಬಂದು ಎಲ್ಲ ಚೆನ್ನಾಗಿ ತುಂಬಿದ ಸರೋವರದಲ್ಲಿ ಆಶ್ವೀಜ ಮಾಸದಲ್ಲಿ ಬಿಟ್ಟ ಕಮಲ ಅಂದರು. ಶರದುದಾಶಯೇ ಸಾಧುಜಾತ ಸತೇ ಸರಸಿಜೋದರ ಶ್ರೀಮುಷಾದೃಶ, ಆ ದೇಟಿಂದ ಇನ್ನೂ ನೀರು ಕುಡಿತಾ ಇರಬೇಕು. ಈ ಅಬ್ಬೂರಿಗೆ ಹೋಗ್ತಾ ಇರೋದು ಅದು ಕಮಲ, ಎಷ್ಟು ಚೆನ್ನಾಗಿರೋದು. ಆ ಕೆರೆಯಲ್ಲಿ ಇಷ್ಟು ತಗಲ ಅರಳಿರೋದು, ದೂರದಿಂದ ನೋಡ್ಲಿಕ್ಕೆ ಚಂದ. ಆ ಇನ್ನೂ ಕೆರೆಯಲ್ಲಿ ವಾರಮಾದ ಬಿಸಿಲು, ತುಂಬ ಬಿಸಿಲಿರಬಾರ್ದು, ಕೆರೆಯಲ್ಲಿ ನೀರು ಚೆನ್ನಾಗಿರ್ಬೇಕು. ಅದರ ಕಾಂತಿಯನ್ನು ಮೀರಿಸುವ ಕಣ್ಣು ನಿಂದು ಅಂತ ದೇವರನ್ನು ಚಿಂತನೆ ಮಾಡಿದ್ರೆ ನಮ್ಮ ಮೈಲಿಗೆ ಹೋಗತ್ತಂತೆ. ಮೊದಲು ದೇವರ ಸ್ತೋತ್ರ ಗುರು ಸ್ತೋತ್ರ ಮಾಡಬೇಕಾದ್ರೆ ಮೈಲಿಗೆ ಹೋಗ್ಬೇಕಲ್ಲ, ಅದಕ್ಕೆ ಅವರು ಇದನ್ನು ಹೇಳಿಕೊಟ್ಬಿಟ್ರು, ದೇವರನ್ನು ಪುಂಡರೀಕಾಕ್ಷ ಅಂತ ಚಿಂತನೆ ಮಾಡ್ರಿ ಅಂತ. ಇದಾದ ಮೇಲೆ ಲಕ್ಷ್ಮೀದೇವಿಯನ್ನು ಸ್ತೋತ್ರ ಮಾಡ್ಯಾರ. ಮಾತಸ್ತ್ವಾಮುಪಕಲ್ಪಿತ ಕಿಲ ಜಗತ್ಸರ್ಗೇಜ ಭರ್ಗೇಡಿತೆ ಚೇತೋನ ಪ್ರಜಹಾತು ಜಾತು ಚಿದಿಯ ಸ್ವರ್ಗೇ ಪವರ್ಗೇ ಪಿನಃ ಲವಣ್ಯಾದದರೀಕೃತ ಮರವಧೂ ವರ್ಗೆ ನಿಸರ್ಗೇ ಹಿತಂ ಕಾರುಣ್ಯಂ ಕುರು ಮಾ ಕೃತ ಮಯಿ ಪುನರ್ದುರ್ಗೆ ವಿಸರ್ಗೇ ಮತಿಂ. ಮಾತಸ್ತ್ವಾಮುಪಕಲ್ಪಿತಾಖಿಲ, ನಮ್ಮಮ್ಮ ನೀನು ಎಷ್ಟು ದೊಡ್ಡೋಳು, ಎಷ್ಟು ದೊಡ್ಡೋಳೆ, ಲಕ್ಷ್ಮೀ ಸಂಪತ್ತು ಕೊಡ್ತಾಳೆ ಅಂತ ಅಲ್ಲ ಅಂತಾರೆ. ಜಗತ್ತಿನ ಸೃಷ್ಟ್ಯಾದಿಗಳನ್ನು ನೋಡಿಕೊಳ್ಳಲಿಕ್ಕೆ ನಿನ್ನ ಗಂಡ ವಿಶ್ವಾಸ ಮಾಡಿ ನಿನ್ನನ್ನು ಆ ಪೋಸ್ಟಲ್ಲಿ ಇಟ್ಟ್ಯಾನ, ಲಕ್ಷ್ಮೀ ಕೊಟ್ಟುಬಿಟ್ಟ್ಯಾನ. ಜಗತ್ತಿನ ಸೃಷ್ಟಿ ಸ್ಥಿತಿ ಲಯ ನಿಯಮನ ಜ್ಞಾನ ಅಜ್ಞಾನ ಬಂಧ ಮೋಕ್ಷ ನೀ ಮಾಡು ಅಂತ. ವಿಶ್ವಸ್ಥಿತಿ ಪ್ರಲಯ ಸರ್ಗ ಮಹಾವಿಭೂತಿ ವೃತ್ತಿ ಪ್ರಕಾಶ ನಿಯಮ ವೃತ್ತಿ ಬಂಧ ಮೋಕ್ಷ ಯಸ್ಯಾಪಂಗಲವ ಮಾತ್ರತ ಊರ್ಜಿತ ಸಾ ಶ್ರೀ ಯತ್ಕಟಾಕ್ಷ ಬಲವತ್ಯಜಿತಂ ನಮಾಮಿ. ಇಂಥ ದೊಡ್ಡ ಯೋಗ್ಯತೆ, ವಿಶ್ವಸ್ಥಿತಿ ಪ್ರಳಯ ಸರ್ಗ ಮಹಾವಿಭೂತಿ ಎಲ್ಲವನ್ನ ಹೇಳಿದ್ರು. ನೀನು ಎಂಥವಳು? ಅಜಭರ್ಗೇಡಿತೆ, ಬ್ರಹ್ಮದೇವರು ರುದ್ರಾದಿಗಳಿಂದ ಸದಾ ಸ್ತೋತ್ರ ಮಾಡಿಸಿಕೊಳ್ಳಲ್ಪಡುವ ನಮ್ಮಮ್ಮ ನನ್ನನ್ನು ಎಂದೂ ಬಿಡಬೇಡ. ಅಂದರೆ ನನ್ನ ಮನಸ್ಸಿನಲ್ಲಿ ನೀನು ಸದಾ ಇರು. ನಾನು ಸ್ವರ್ಗದಲ್ಲಿರಲಿ, ವೈಕುಂಠದಲ್ಲಿರಲಿ, ಸಂಸಾರದಲ್ಲಿರಲಿ, ನನ್ನ ಮನಸ್ಸಿನಲ್ಲಿ ನೀನು ಸದಾ ನಿಲ್.